ಯಾವ ಭಾವನೆ ಬೆಳಗಿರಿ ಇವತ್ತು? ಪ್ರವಚನ ವಾತ್ಸಲತ್ವ ಭಾವನೆ. ಪ್ರವಚನ ವಾತ್ಸಲತ್ವ ಅಂದ್ರೇನು ಅಂತ ನೋಡೋಣ. 16 ಭಾವನೆಗಳಲ್ಲಿ ಮೊದಲನೇ ಭಾವನೆ ದರ್ಶನ ಶುದ್ಧಿ ಭಾವನೆ, ಎರಡನೇ ಭಾವನೆ ವಿನಯ ಸಂಪನ್ನತಾ ಭಾವನೆ, ಮೂರನೇದು ಶೀಲವತಿ ಸಂಚಾರ ಭಾವನೆ, ನಾಲ್ಕನೇದು ಅಭೀಷ್ಟ ಜ್ಞಾನೋಪಯೋಗ ಭಾವನೆ, ಐದನೇದು ಸಂವೇಗ ಭಾವನೆ, ಆರನೇದು ಶಕ್ತಿತ ತಪ ತ್ಯಾಗ ಭಾವನೆ, ಶಕ್ತಿತ ತಪ ಭಾವನೆ, ಸಾಧು ಸಮಾಧಿ ಭಾವನೆ, ವೈಯಾವೃತ್ಯಕರಣ ಭಾವನೆ, ಆಮೇಲೆ ಅರ್ಹತ್ ಭಕ್ತಿ. ಯಾಕೆ ಕಾಣಿಸ್ತಾ ಇಲ್ಲ? ಅರ್ಹತ್ ಭಕ್ತಿ ಭಾವನಾ, ಆಮೇಲೆ ಆಚಾರ್ಯ ಭಕ್ತಿ ಭಾವನಾ, ಬಹುಶ್ರುತ ಭಕ್ತಿ ಭಾವನಾ, ಪ್ರವಚನ ಭಕ್ತಿ ಭಾವನಾ, ಅವಶ್ಯಕ ಪರಿಹಾರಿ ಭಾವನಾ, ಮಾರ್ಗ ಪ್ರಭಾವನ ಭಾವನಾ ಆಯಿತು. ಇವತ್ತು ಯಾವುದಿದೆ? ಪ್ರವಚನ ವಾತ್ಸಲತ್ವ ಭಾವನಾ. ವಾತ್ಸಲ್ಯ ಅಂದ್ರೇನು? ಹೇಗೆ ಆಕಳು ತನ್ನ ಕರುವನ್ನು ಪ್ರೀತಿ ಮಾಡುತ್ತೋ ಹಾಗೆ ನಿರ್ಮಲವಾದ ಪ್ರೀತಿಯನ್ನು ಮಾಡೋದು. ಏನನ್ನು ಪ್ರೀತಿ ಮಾಡೋದು? ಧರ್ಮವನ್ನು. ಆಕಳು ತನ್ನ ಕರುವನ್ನ ಹೇಗೆ ಪ್ರೀತಿ ಮಾಡುತ್ತೆ ಹಾಗೆ ಯಾವುದೇ ಅಪೇಕ್ಷೆ ಇಲ್ಲದೇ ನಿರ್ಮಲವಾದ ಭಾವನೆಯಿಂದ ಧರ್ಮವನ್ನು ಪ್ರೀತಿ ಮಾಡೋದು. ದೇವ ಗುರು ಧರ್ಮಗಳ ವಿಷಯದಲ್ಲಿರುವ ವಾತ್ಸಲ್ಯ ಎಂದರೆ ಭಾವ ಏನಿದೆ, ದೇವಗುರು ಶಾಸ್ತ್ರಗಳ ಬಗ್ಗೆ ಯಾವ ವಾತ್ಸಲ್ಯ ಭಾವನೆ ಇದೆ ಅದನ್ನು ಪ್ರವಚನ ವತ್ಸಲತ್ವ ಅಂತ ಕರೀತಾರೆ. ಚಾರಿತ್ರ ಗುಣದಿಂದ ಶೀಲಿರ್ತಾರೆ, ಶೀಲವಂತರಾಗಿರ್ತಾರೆ. ಪರಮ ಸಾಮ್ಯ ಭಾವ ಅಂದರೆ ಒಳ್ಳೆಯದು ಕೆಟ್ಟದ್ದು ಎಲ್ಲದರ ಜೊತೆಲೂ ಸಾಮ್ಯ ಭಾವನೆ ಹೊಂದಿರ್ತಾರೆ. ಯಾರು ಸಿಟ್ಟು ಮಾಡಿದರೆ ಅವ್ರ ಮೇಲೆ ಸಿಟ್ಟು ಮಾಡಲ್ಲ, ಯಾರು ಹೊಗಳಿ ಮೇಲೆ ಅವರ ಹತ್ರ ಹಿಗ್ಗಿ ಹೋಗಲ್ಲ. ಸುಖ ಬಂದಾಗ ಹಿಗ್ಗೋದಿಲ್ಲ, ದುಃಖ ಬಂದಾಗ ಕುಗ್ಗೋದಿಲ್ಲ ಅಂತ ಒಂದು ಇದನ್ನು ಇಟ್ಕೊಂಡಿದ್ದಾರೆ. 22 ಪರೀಕ್ಷೆಗಳನ್ನು ಸಹನೆ ಮಾಡ್ತಾರೆ. ಪರೀಕ್ಷೆಗಳು ಅಂದ್ರೇನು? ಜೀವನದಲ್ಲಿ ಬಹಳಷ್ಟು ಕಷ್ಟಗಳು ಬರುತ್ತೆ. ಯಾರೋ ಒಬ್ರು ಏನಂತಾರೆ, ಕಪ್ಪಗಿದ್ದಾಳೆ ಇವಳು, ಇವಳು ಚೆನ್ನಾಗಿಲ್ಲ ಅಂತಾರೆ, ನಮ್ಮ ರೂಪದಿಂದ ನಮ್ಗೆ ಅವಮಾನ ಆಗುತ್ತೆ. ಇನ್ಯಾರೋ ಬುದ್ಧಿ ಇಲ್ಲ, ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ ಅಂತ ಹೀಗೆ ಮಾಡ್ತಾರೆ. ಇನ್ಯಾರೋ ಕೆಲಸ ಬರಲ್ಲ ಅಂತ ಅವಮಾನ ಮಾಡ್ತಾರೆ. ಹಸಿವು ತಡ್ಕೋಬೇಕು, ಒಂದೊಂದ್ಸಲ ಊಟ ಸಿಗಲ್ಲ, ಒಂದೊಂದ್ಸಲ ನೀರು ಸಿಗಲ್ಲ ಟೈಮಿಗೆ ಕರೆಕ್ಟಾಗಿ, ಮತ್ತು ಮರ್ಯಾದೆ ಕೊಡೋದಿಲ್ಲ ಅಂತ ಇದಾಗುತ್ತೆ.
ವಯಸ್ಸಿಗೆ ಬಂದಿದ್ದಾರೆ ಮಕ್ಕಳು, ಅರೆ ಒಳ್ಳೆ ಗಂಡು ಸಿಗ್ತಾ ಇಲ್ಲ, ಒಳ್ಳೆ ವಯಸ್ಸಿಗೆ ಬಂದರೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಕೊಡಲ್ಲ ಅಂತಾರೆ. ಇನ್ನೆಲ್ಲವೂ ಕೂಡ ಒಂದು ರೀತಿ ಮನಸ್ಸಿಗೆ ನೋವು ಕೊಡುವಂಥದ್ದೇ ಇದೆ. ಹೀಗೆ 22 ಇದು ದೀಕ್ಷೆ ತಗೊಂಡಿದೆ, ಮುನಿಯಾಗಿದ್ದಾರೆ. ಆದರೆ ಸುಂದರವಾದ ಯುವತಿಯರು ಬಂದಾಗ ಮನಸ್ಸಿಗೆ ಸ್ತ್ರೀ ಕಾರಣದಿಂದ ದುಃಖ ಆದರೆ ಅದು ಕಷ್ಟ ಆಗಬಾರ್ದು. ದೀಕ್ಷಾ ತಗೊಂಡ ಮೇಲೆ ಮಾತಾಜಿ ಆಗಿದ್ದಾರೆ. ಮಾತಾಜಿ ಆದಮೇಲೆ ಸುಂದರವಾದ ಯುವಕರು ಬಂದರು ಅಥವಾ ತುಂಬ ಶ್ರೀಮಂತರಾದಂಥವರು ಯುವಕರು ಬಂದರು, ಅವರನ್ನು ನೋಡಿ ಮನಸ್ಸಿಗೆ ನನಗಿಂತ ಅವ್ರು ಸಿಕ್ಕಿದ್ರೆ ನಾನು ಮದುವೆ ಆಗ್ತಿದ್ದೆ ಅಂತ ಅನ್ನಿಸ್ಬಾರ್ದು. ಅವೆಲ್ಲ ಪರೀಕ್ಷೆಗಳು. ಮತ್ತು ಎಷ್ಟು ಓದಿರೂ ನೆನಪಾಗಲ್ಲ. ಜ್ಞಾನದ ಕಷ್ಟ, ಅಜ್ಞಾನದ ದುಃಖ, ನಾನು ಎಷ್ಟೇ ಮಾಡಿರೂ ನನ್ನನ್ನು ಯಾರೂ ಹೊಗಳಲ್ಲ ಅನ್ನುವಂಥ ದುಃಖ, ಇವೆಲ್ಲ 22 ದುಃಖಗಳಿದೆ. ಅದನ್ನೆಲ್ಲ ಯಾರು ಸಹನೆ ಮಾಡ್ಕೊತಾರೆ? ಮುನಿಗಳು ಸಹನೆ ಮಾಡ್ಕೊತಾರೆ. ಶರೀರದ ಮೇಲೆ ನಿರ್ಮಮತ್ವ, ಶರೀರದ ಮೇಲೆ ಪ್ರೀತಿಯನ್ನು ಇಡೋದಿಲ್ಲ, ಶರೀರದ ಸೇವೆಯನ್ನು ಬಹಳ ಮಾಡೋದಿಲ್ಲ. ಸರ್ವ ವಿಷಯಗಳ ಮೇಲಿನ ವಾಂಛಾರಹಿತ, ಯಾವುದೇ ವಿಷಯ ಕೇಳೋದು, ನೋಡೋದು, ಮೂಸೋದು, ಸುಗಂಧ, ಯಾವುದೇ ವಿಷಯದ ಐದು ಇಂದ್ರಿಯ ಇದೆ, ಐದು ಇಂದ್ರಿಯದ ಯಾವುದೇ ವಿಷಯದ ಮೇಲೆ ಅವರಿಗೆ ಯಾವುದೇ ಪ್ರೀತಿ ಇರೋದಿಲ್ಲ. ಮತ್ತು ಯಾತ್ರಲ್ಲಿ ಪ್ರೀತಿ ಇರುತ್ತೆ? ಮತ್ತು ಏನು ಮಾಡ್ತಾರೆ ಹಾಗಾದ್ರೆ? ಏನೂ ಮಾಡಂದ್ರೆ ಏನು ಮಾಡ್ತಾರೆ ಹಾಗಾದ್ರೆ ಅವರು? ಆತ್ಮನ ಹಿತವನ್ನು ಬಯಸಿ, ಆತ್ಮನ ಹಿತ ಯಾತ್ರಿಂದ ಆಗುತ್ತೆ? ದೇವ ಪೂಜೆ, ದೇವರ ಸ್ತುತಿ ಮಾಡೋದ್ರಿಂದ, ದೇವರ ವಂದನೆ ಮಾಡೋದ್ರಿಂದ, ಸ್ವಾಧ್ಯಾಯ ಮಾಡೋದ್ರಿಂದ, ಉಪದೇಶ ಮಾಡೋದ್ರಿಂದ, ತಪಸ್ಸಿನಿಂದ ಆತ್ಮನಿಗೆ ಏಳಿಗೆ ಆಗುತ್ತೆ. ಅದನ್ನು ಮಾಡ್ತಾರೆ. ಪರರ ಮೇಲೆ ಉಪಕಾರ ಮಾಡ್ತಾರೆ. ನಮಗೆಲ್ಲ ಉಪದೇಶ ಕೊಡ್ತಾರೆ, ನಮ್ಮ ಮೇಲೆ ಉಪಕಾರ ಮಾಡ್ತಿದ್ದಾರೆ ಅವರು. ನಮಗೆ ಪಾಠ ಕಲಿಸ್ತಿದ್ದಾರೆ, ನಮಗೆ ಪೂಜಾ ಕಲಿಸ್ತಿದ್ದಾರೆ, ನಮ್ಮ ವಿಧಾನಗಳನ್ನು ಮಾಡಿಸ್ತಿದ್ದಾರೆ ಅಂದರೆ ನಮಗೆ ಅವರು ಉಪಕಾರ ಮಾಡ್ತಾ ಇದ್ದಾರೆ. ಅದನ್ನು ಅಂತ ಸಾಧು ಪುರುಷರ ಮೇಲೆ ಅವರ ಗುಣಗಳಲ್ಲಿರುವಂತಹ ಪ್ರೀತಿ ಏನಿದೆ ಅದನ್ನು ವಾತ್ಸಲ್ಯ ಅಂತ ಹೇಳ್ತಾರೆ. ಅಣುವ್ರತವನ್ನು ಪಾಲಿಸುವಂಥ ಪಾಪ ಭೀರುಗಳು, ಪಾಪಕ್ಕೆ ಹೆದರುವುದು, ಪಾಪ ಭೀರುಗಳು ಅಂದರೆ ಪಾಪಕ್ಕೆ ಹೆದರುವಂಥವರು, ನ್ಯಾಯ ಮಾರ್ಗದಲ್ಲಿ ನಡೆಯುವಂಥವರು, ಧರ್ಮದಲ್ಲಿ ಪ್ರೀತಿ ಇರುವಂಥವರು, ಮಂದ ಕಷಾಯ ಅಂದರೆ ಕ್ರೋಧ, ಮಾನ, ಮಾಯ ಇದೆಲ್ಲ ಅಷ್ಟು ಅವ್ರಿಗೆ ಸಿಟ್ಟು ಬರೋದಿಲ್ಲ, ತುಂಬ ಕಡಿಮೆ ಇದ್ದಿರುತ್ತೆ. ಅವರು ಮಂದ ಕಷಾಯಿಗಳು, ಸಂತೋಷ ವೃತ್ತಿ ಇರುವಂಥವರು ಆದಂಥ ಶ್ರಾವಕರೇ ಅಥವಾ ಶ್ರಾವಿಕರೆಯಲ್ಲಿ ಅವರುಗಳಲ್ಲೂ ಕೂಡ ಪ್ರೀತಿ ಇರುವಂಥದ್ದು. ಇವಾಗ ನಿಮ್ಮೆಲ್ರಿಗೂ ಗುಲಾಬಿ ಕಾಕಿ ಮೇಲೆ ಪ್ರೀತಿ ಇದೆಯಾ ಇಲ್ವಾ?
ಅವರು ಧರ್ಮ ಮಾಡಿಸ್ಕೊಂಡು ಬರ್ತಾಯಿದ್ರೆ, ಯಾರ್ಯಾರು ಧರ್ಮ ಮಾಡ್ಕೊಂಡು ಬರ್ತಿದ್ದಾರೆ ಅವ್ರುಗಳನ್ನು ಮತ್ತು ಯಾರೇ ಬರಲಿ ಚೌಕ ಮಾಡ್ತೀನಿ ಅಂತಾರೆ. ಗುಲಾಬಿ ಕಾಕಿ ಅಷ್ಟೇ ಇಲ್ಲ, ಇನ್ನೂ ಭಾಳಷ್ಟು ಜನ ಇದ್ದೀರಾ ನಿಮ್ಮೂರಲ್ಲಿ. ಎಲ್ಲರ ಹೆಸರು ನಂಗೆ ಗೊತ್ತಿಲ್ವಲ್ಲ, ಅವರೊಬ್ರದ್ದು ಹೆಸರು ಗೊತ್ತಿದೆ, ಅದಕ್ಕೆ ಹೆಸರು ತಗೊಂಡೆ ಅಷ್ಟೇ. ಎಲ್ಲರ ಹೆಸರು ನಂಗೆ ಗೊತ್ತಿಲ್ಲ, ಎಲ್ಲರ ಹೆಸರು ಹೇಳೋಕ್ಕೆ ನಾ ಹಾಗೆ ಭಾಳ ಇದ್ದೀರಾ. ಯಾರ್ಯಾರು ಮಾಡ್ತಿದ್ರೆ ಅವ್ರ ಮೇಲೆ ಪ್ರೀತಿ. ಕಾಕು ನೀವು ಚೌಕ ಮಾಡ್ತಿದ್ಯಾ, ನಿಂಗೇನು ಕೆಲಸ ಮಾಡಿಕೊಡ್ಲಿ ಅಂತ ನೀವು ಅವರಿಗೆ ಸಹಾಯಕರಾಗಿ ಹೋದ್ರಿ ಅಂದರೆ ಅದೇನಾಗುತ್ತೆ? ಧರ್ಮವಾತ್ಸಲ್ಯ, ಧರ್ಮಾತ್ಮರ ಮೇಲೆ ಇರುವಂತಹ ಪ್ರೀತಿ ಆಗತ್ತೆ. ಸ್ವಂತ ದೇಹದ ಮೇಲಿನ ಮೋಹವನ್ನು ಪಂಚೇಂದ್ರಿಯ ವಿಷಯಗಳನ್ನು ತ್ಯಾಗ ಮಾಡಿ ವಸ್ತ್ರವೊಂದನ್ನೇ ಮಾತ್ರ ಪರಿಗ್ರಹವಿಟ್ಟುಕೊಂಡು ಭೂಮಿಯೇ ಶಯನವಾಗಿ ಕ್ಷುಧಾ ತೃಷ ಶೀತೋಷ್ಣ ಪರೀಕ್ಷೆಗಳನ್ನು ಸಹನೆ ಮಾಡುವಂತಹ ಸಂಯಮ ಸಹಿತ ಧ್ಯಾನ ಸ್ವಾಧ್ಯಾಯ ಸಾಮಾಯಿಕಾದಿ ಅವಶ್ಯಕ ಕ್ರಿಯೆಗಳನ್ನು ತತ್ಪರಾದಂಥ ಅರ್ಜಿಕೆಯನ್ನು ಆರ್ಯಿಕೆಯರು ಮಾತಾಜಿಯವರು. ಅವರುಗಳ ಗುಣದಲ್ಲಿ ಅನುರಾಗ ಮಾಡೋದು, ಅವ್ರು ಬಂದರೆ ಅವ್ರ ಸೇವೆ ಮಾಡೋದು, ಇದೆಲ್ಲ ಏನಿದೆ ವಾತ್ಸಲ್ಯ ಭಾವ ಇದೆ. ಮುನೀಶ್ವರರಂತೆ ಮನದಲ್ಲಿದ್ದು 22 ಪರೀಕ್ಷೆಗಳನ್ನು ಸಹನ ಮಾಡಿ ಉತ್ತಮ ಕ್ಷಮಾದಿ ಧರ್ಮಧಾರಕರಾದ ದೇಹದ ಮೇಲೆ ಮಮತ್ವವನ್ನು ಬಿಟ್ಟು ಕೇವಲ ಮತ್ತು ತಮ್ಮ ಸಲುವಾಗಿ ಮಾಡಿದಂಥ ಔಷಧ ಅನ್ನಪಾನಗಳನ್ನು ಗ್ರಹಣ ಮಾಡಿದ ಲಂಗೋಟಿ ಒಂದೇ ಇಟ್ಕೊಂಡಿರ್ತಾರೆ. ಯಾರವರು? ಐಲಕರು. ಐಲಕ್ ಮಹಾರಾಜರು ಕೇವಲ ಒಂದು ಲಂಗೋಟಿ ಅಷ್ಟೇ ಇರುತ್ತೆ. ಅವ್ರ ಮೇಲಾದರೂ ನಮಗೇನು ಇರುತ್ತೆ, ಅವರ ಸೇವೆಯನ್ನು ಮಾಡ್ತೀವಿ, ಅದೇನಿದೆ ಅದು ಕೂಡ ಧರ್ಮವಾತ್ಸಲ್ಯ ಇದೆ. 11 ಪ್ರತಿಮೆ ಧಾರಿ ಇದ್ದಾರೆ ಅವರು. ಅವರನ್ನು ಉತ್ಕೃಷ್ಟ ಶ್ರಾವಕ ಅಂತ ಹೇಳ್ತಾರೆ. ಐಲಕ್, ಶುಲ್ಲಕ್, ಶುಲ್ಲಿಕ ಇವರೆಲ್ಲ ಏನಿದ್ದಾರೆ ಉತ್ಕೃಷ್ಟ ಶ್ರೇಷ್ಠ ಶ್ರಾವಕರವರು. ನಾವೆಲ್ಲ ಶ್ರಾವಕರೇ, ಅರೆ ನಾವಿನ್ನೂ ಕೆಳಗಡೆಯವರು. ನಾವಿನ್ನೂ ಎಲ್ಲಿದ್ದೀವಿ? LKGನಲ್ಲಿದ್ದೀವಿ. ಎಲ್ಲಿದ್ದೀವಿ? ಧರ್ಮದ ವಿಷಯದಲ್ಲಿ ನಾವಿನ್ನೂ LKG ಕ್ಲಾಸಲ್ಲಿದ್ದೀವಿ. ಇವಾಗಿನ್ನೂ ಆ ಈ ಕಲಿತಿದ್ದೀವಿ, 1 2 3 ಕಲಿತಿದ್ದೀವಿ. ನಂಬರ್ನ ಕಲಿಯೋದು ಇನ್ನೂ ಬಹಳ ಇದೆ. ಅದಕ್ಕೆ ಅಂಥವರ ಮೇಲೆ 11 ಪ್ರತಿಮೆಗಳಿವೆ. ಪ್ರತಿಮೆ ಅಂತಂದರೆ ನೆಲೆಗಳು. ಈಗ ಮೋಕ್ಷಕ್ಕೆ ಹೋಗಬೇಕು ಅಂದರೆ ಮುನಿಗಳಾಗಬೇಕು. ಮುನಿಗಳಾಗೋ ಮುಂಚೆ ಅಭ್ಯಾಸ ಬೇಕಲ್ಲ. ಈಗ ನೀವು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಬೇರೆ ಏನಾದ್ರು ಓದಬೇಕು ಅಂತಂದರೆ ಅದಕ್ಕೆ ಏನು ಬೇಕು ಅದೇ ಕೋರ್ಸು ತಗೊಂಡು ಅದರಲ್ಲೇ ಅಭ್ಯಾಸ ಮಾಡ್ತೀರಲ್ಲ. ಅದು ಅಭ್ಯಾಸ ಮಾಡಿದವರೇ ಹೋಗೋಕ್ಕಾಗುತ್ತೆ, ಅಭ್ಯಾಸ ಮಾಡ್ದಲೇ ಇದ್ದವ್ರು ಹೆಂಗೆ ಹೋಗೋಕ್ಕಾಗುತ್ತೆ? ಹಾಗೆ ಇವಾಗ ನಾವು ಇದನ್ನೆಲ್ಲ ಏನು ಮಾಡ್ತಿದ್ದೀವಿ, ಈ ನೋಂಪಿ ಏನು ಮಾಡ್ತಿದ್ದೀವಿ, ಮುಂದೊಂದು ದಿನ ಅವರ ಹಾಗೆ ತ್ಯಾಗಿಗಳಾಗಿ ಅವ್ರ ಹಾಗೆ ನಾವು ಜ್ಞಾನ ಧ್ಯಾನ ತಪಸ್ಸಿನಲ್ಲಿ ಲೀನರಾಗಿ ಆತ್ಮಕಲ್ಯಾಣ ಮಾಡ್ಕೊಳ್ಳೋಕ್ಕೋಸ್ಕರ ಇದು ಅಭ್ಯಾಸ.
ಇಂಥದ್ದು ನೆಲೆಗಳಿದೆ. ಎಷ್ಟಿದೆ? 11 ನೆಲೆ ಇದೆ. ಅದರ 11ನೇ ನೆಲೆಯನ್ನು ಮುಟ್ಟಿದವರು ಯಾರಿದ್ದಾರೆ? ಐಲಕರು, ಕ್ಷುಲ್ಲಕರು, ಕ್ಷುಲ್ಲಿಕ ಮಾತಾಜಿ. ಇವ್ರನ್ನ ಏನಂತ ಕರೀತಾರೆ? ಉತ್ಕೃಷ್ಟ ಶ್ರಾವಕ ಅಂತ ಕರೀತಾರೆ. ಹಾಗೆ ಗುಣಗಳ ವಿಷಯದಲ್ಲಿ ಪ್ರೀತಿ ಇರಿಸೋದು ಕೂಡ ವಾತ್ಸಲ್ಯನೇ ಆಗಿದೆ. ಅವರತ್ತ ಸಮ್ಯಕ್ ದೃಷ್ಟಿ ಅಂದರೆ ದೇವ ಗುರು ಧರ್ಮಗಳಲ್ಲಿ ವಾತ್ಸಲ್ಯ ಏನೋ ಇದೆ, ನಂಬಿಕೆ ಏನೋ ಇದೆ, ಆದರೆ ಯಾವುದೇ ವ್ರತ ತಗೊಳಕ್ಕಾಗ್ತಾ ಇಲ್ಲ. ದೇವಶಾಸ್ತ್ರ ಗುರು ನಂಬ್ತಾರೆ, ಬೇರೆ ಇನ್ನೆಲ್ಲೂ ಕೈಯೂ ಮುಗಿಯಲ್ಲ, ಬಹಳ ಇದಾಗಿರ್ತಾರೆ. ಆದ್ರೇನು ಮಾಡ್ತಿದ್ದಾರೆ? ವ್ರತ ತಗೊಳಕ್ಕೆ ಅವ್ರ ಕೈನಲ್ಲಿ ಸಾಧ್ಯ ಆಗ್ತದೆ. ಅವರನ್ನು ಸಮ್ಯಕ್ ದೃಷ್ಟಿ, ಅವಿರತ ವ್ರತ. ಅವಿರತ ಅಂದರೆ ವ್ರತ ರಹಿತ. ಅವಿರತ ಅಂದ್ರೇನು? ವ್ರತರಹಿತ. ವ್ರತರಹಿತರಂತಹ ಶ್ರಾವಕರೇನಿದ್ದಾರೆ ಅವ್ರಿಗೂ ಕೂಡ ಏನು ವಾತ್ಸಲ್ಯವನ್ನು ತೋರಿಸ್ತೀವಿ, ಪ್ರೀತಿಯನ್ನು ತೋರಿಸ್ತೀವಿ. ಅವ್ರನ್ನ ಬನ್ನಿ, ಕೂತ್ಕೊಳ್ಳಿ, ಊಟ ಮಾಡಿ, ನಿಮ್ಗೇನು ಬೇಕು ಅಂತೆಲ್ಲ ಕೇಳ್ತೀವಿ. ಅದೆಲ್ಲ ಏನಿದೆ ಅದು ಕೂಡ ಧರ್ಮ ವಾತ್ಸಲ್ಯನೇ ಇದೆ. ಈ ಸಂಸಾರದಲ್ಲಿ ಅನಾದಿ ಕಾಲದಿಂದ ತಮ್ಮ, ಸ್ತ್ರೀ, ಪುತ್ರ, ಕುಟುಂಬ ಮೇಲಿನ, ಶರೀರದ ಮೇಲಿನ, ಇಂದ್ರಿಯ ವಿಷಯದ ಮೇಲಿನ ವಿಷಯಗಳನ್ನು ಸಾಧಿಸಿಕೊಂಡುವವರ ಮೇಲೆ ಅತಿ ಅಂದರೆ ನಿಮ್ಗೆ ಯಾರ್ಯಾರು ಮನೆ ಕೆಲಸದಲ್ಲಿ, ಹೊಲದ ಕೆಲಸದಲ್ಲಿ, ವ್ಯಾಪಾರದಲ್ಲಿ ಇದರಲ್ಲೆಲ್ಲ ಸಹಾಯ ಮಾಡ್ತಾರೆ, ಅವ್ರ ಮೇಲೆ ಬಹಳ ಪ್ರೀತಿ ಇರುತ್ತೆ. ಇರುತ್ತೋ ಇಲ್ವೋ? ಇರುತ್ತೆ. ಹಾಗೆಯೇ ಯಾರು ಧರ್ಮಕ್ಕೆ ಸಹಾಯವನ್ನು ಮಾಡ್ತಾರೆ ಅವ್ರ ಮೇಲೂ ಕೂಡ ನಮಗೆ ಪ್ರೀತಿ ಇರಬೇಕಲ್ಲ. ಇವರ ಸಲುವಾಗಿ ಸ್ವತಃ ಸಾಯಬೇಕಾಗು, ಅವ್ರಿಗೋಸ್ಕರ ನಾವು ಸಾಯೋಕ್ಕೂ ತಯಾರಾಗಿರ್ತೀವಿ. ಯಾರಿಗಾಗಿ? ಮಕ್ಕಳಿಗಾಗಿ, ಮನೆಗಾಗಿ, ಅವ್ರಿಗೆಲ್ಲ. ಅಷ್ಟೇ ಅಲ್ಲ, ಪರರನ್ನು ಸಹ ಕೊಲ್ಲಕ್ಕೂ ತಯಾರಾಗ್ತೀವಿ. ಅನಾದಿ ಸಂಸ್ಕಾರದ ತಿರ್ಯಂಚಗಳಿಗೆ ಸಹ ಹತ್ತಿರ ಈ ವಿಷಯ ಪ್ರೇಮದಿಂದ ಅವರು ತಮ್ಮ ಸ್ತ್ರೀ ಪುತ್ರಾದಿ ವಿಷಯಕ್ಕೆ ಅತ್ಯಂತ ಅನುರಾಗಿ. ಪ್ರಾಣಿಗಳನ್ನು ನೋಡಿದ್ದೀರಾ? ಏನಾರ ನಾಯಿ ಮರಿ ಹಾಕಿರ್ತಲ್ಲ, ಆ ಟೈಮಲ್ಲಿ, ಬೆಕ್ಕು ಮರಿ ಟೈಮಲ್ಲಿ ಯಾರು ಅದನ್ನು ಮುಟ್ಟಕ್ಕೆ ಹೋಗಲಿ, ಹೆಂಗೆ ಮಾಡುತ್ತದು? ಯಾಕೆ? ಅದನ್ನು ರಕ್ಷಣೆ ಮಾಡ್ಕೊಳಕ್ಕದು ಪ್ರಯತ್ನ ಮಾಡುತ್ತಲ್ವಾ? ಮುಟ್ಟಕ್ಕೆ ಬಿಡಲ್ಲ. ಅವ್ರು ತಾವಾಗೆ ಓಡಾಡೋಂಗೆ ಆಗೋವರೆಗೂ ಪ್ರಾಣಿಗಳ ಅವುಗಳ ಮರಿಗಳನ್ನು ಮುಟ್ಟಕ್ಕೆ ಬಿಡಲ್ಲ. ಹಕ್ಕಿ ಪಕ್ಷಿಗಳು ಮರಿನ ಆ ಮರಿಗಳಿಗೆ ರೆಕ್ಕೆ ಬರೋವರೆಗೂ ಅದನ್ನು ಮುಟ್ಟಕ್ಕೆ ಬಿಡಲ್ಲ ಯಾವ ಹಕ್ಕಿನೂ ಬೇರೆದನ್ನು. ಹಾಗೆ ರಕ್ಷಣೆ ಅದು ಅನಾದಿ ಕಾಲದಿಂದ ಅಭ್ಯಾಸ ಇದೆ ನಮಗೆ ಸಂಸಾರದಲ್ಲಿ ಎಲ್ರಿಗೂ ಸಹಾಯ ಮಾಡಿಕೊಂಡಿರುವಂಥದ್ದು. ಆದರೆ ಇದೊಂದು ಮೋಹದ ಅದ್ಭುತವಾದ ಮಹತ್ವ ಆಗಿದೆ. ಮೋಹ ಇದೆ ಇದೆಲ್ಲ ಈ ಸಂಸಾರದೇನಿದೆ. ಇವತ್ತವರೆಗೂ ಯಾರಾದರೂ ಕುಟುಂಬ ಸಮೇತ ಬೇರೆ ಗತಿಗೆ ಹೋಗಿರೋದು ನೋಡಿದ್ದೀರೇನ? ಯಾರೇ ಹೋದರೂ ಅವರೊಬ್ಬರೇ ಹೋಗ್ತಾರಲ್ಲ, ಬರ್ಬೇಕಾದ್ರೂ ಒಬ್ಬರೇ ಬರ್ತಾರೆ, ಹೋಗ್ಬೇಕಾದ್ರೂ ಒಬ್ಬರೇ ಹೋಗ್ತಾರೆ. ಆದರೆ ಮಾತ್ರ ಮಧ್ಯದಲ್ಲಿ ಎಷ್ಟೊಂದು ಜನ, ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಕಾಕ, ಕಾಕಿ, ಮಾಮ, ಅಣ್ಣ ತಮ್ಮಂದರು, ಸ್ನೇಹಿತರು ಯಾರ್ಯಾರೆಲ್ಲ ಸಿಗ್ತಾರೆ, ಅವರೆಲ್ಲರೂ ಹೇಗಿದ್ದಾರೆ? ಇವಾಗ ಟ್ರೈನಾಗ ಕೂತಿದ್ದೀವಿ, ಟ್ರೈನಲ್ಲಿ ಕೂತ್ಕೊಂಡಾಗ ಯಾರ್ಯಾರು ಹತ್ತುತ್ತಾರೆ, ಹತ್ತಿದವರಲ್ಲಿ ಎಷ್ಟೊಂದು ಜನ ನಮ್ಮನ್ನು ಮಾತಾಡಿಸ್ತಾರೆ. ಓಹೋ, ನೀವು ಆ ಊರಿನವ್ರಲ್ವಾ, ಅಲ್ಲಿ ಸಿಕ್ಕಿದ್ರಲ್ವಾ, ಚೆನ್ನಾಗಿದ್ದೀರಾ, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡಿಸ್ತಾರೆ. ಅವ್ರ ಜಾಗ ಬಂತು ಅಂದ ತಕ್ಷಣ ಇಳ್ಕೊಂಡು ಹೋಗ್ತಾರೆ. ಅಲ್ಲಿ ಮುಂದಕ್ಕೆ ಇನ್ನೊಂದು ಜಾಗ ಬಂತು, ನಾವು ಇನ್ಯಾರಿಗೋ ಹಾಂ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಇಳ್ಕೊಂಡು ಹೋಗ್ತೀವಿ. ಹಾಗೆ ಈ ಸಂಸಾರದಲ್ಲಿ ನಾವೆಲ್ಲರೂ ಬಂದಿದ್ದೀವಿ, ಯಾವಾಗ ಇಳ್ಕೊಂಡು ಹೋಗ್ತೀವಿ ಗೊತ್ತಿಲ್ಲ. ಆದ್ದರಿಂದ ಇದು ಈ ಅಭ್ಯಾಸ ಅಂತೂ ಅನಾದಿ ಕಾಲದಿಂದ ಇದೆ ನಮಗೆ. ಆದರೆ ಧರ್ಮದ ಅಭ್ಯಾಸ, ಸಂಸಾರಿಗಳು ದ್ರವ್ಯದಾಶೆಯಿಂದ ಅತಿಶಯವಾಗಿ ತಳಮಳಿಸುತ್ತಾ ಧರ್ಮದ ಮೇಲೆ ವಾತ್ಸಲ್ಯವನ್ನು ಬಿಟ್ಟು ಬಿಡ್ತಾರೆ ಮತ್ತು ಅವರ ದ್ರವ್ಯವು ಬೆಳೆಯುತ್ತಾ ಹೋದಂತೆ ಎಲ್ಲಿವರೆಗೆ ನಮಗೆ ಹಣ ಸಂಪಾದನೆ ಕಡಿಮೆ ಇರುತ್ತೆ ಅಲ್ಲಿವರೆಗೂ ಧರ್ಮ ಮಾಡ್ತೀವಂತೆ. ಲೋಕದಲ್ಲಿ ಕಬೀರದಾಸರು ಅದೇ ಹೇಳಿದ್ದಾರೆ, ದುಃಖ ಮೇ ಸಬ ಸುಮಿರನ ಕರೆ, ಸುಖ ಮೇ ಕರೇನ ಕೋಯ್, ಸುಖ ಮೇ ಸುಮಿರನ ಕರೆ ತು ದುಃಖ ಕಾಹೆ ಕೋ ಹೋಯ್ ಅಂತ ಹೇಳಿದ್ದಾರೆ ಕಬೀರದಾಸ. ಅಂದ್ರೇನು, ದುಃಖ ಬಂದಾಗ ಎಲ್ಲ ಭಗವಂತನ ಬೈತಾರೆ, ಭಗವಂತ ನೀ ಯಾಕೆ ಹಿಂಗೆ ಮಾಡಿದೆ ಅಂತ. ಅವಾಗ ಭಗವಂತನ ಕಾಪಾಡಪ್ಪ ಕಾಪಾಡಪ್ಪ ಅಂತ ಅವಾಗ ಬೇಡ್ತಾರೆ. ಆದರೆ ಸುಖ ಇದ್ದಾಗ ಹೊಳ್ಳೆ ನೋಡಲ್ಲ, ಅವಾಗ ದೇವ್ರ ನೆನಪೇ ಆಗಲ್ಲ. ಸುಖದಲ್ಲಿದ್ದಾಗ ನೀನು ನೋಡಿದ್ದಿದ್ರೆ ನಿಂಗೆ ಕಷ್ಟ ಯಾಕೆ ಬರ್ತಿತ್ತು ಅಂತ ಹೇಳ್ತಾರೆ ಕಬೀರ್ದಾಸ್. ನೀನು ಸುಖವಾಗಿದ್ದಾಗ, ನಿನಗೆ ಶಕ್ತಿ ಇದ್ದಾಗ ಬೆಳಗ್ಗೆ 8 ಗಂಟೆವರೆಗೂ ಮಲ್ಕೊಳ್ಳೋದನ್ನು 6 ಗಂಟೆಗೆ ಎದ್ದಿದ್ರೆ ಸಾಕಿತ್ತು, ಜಳಕ ಮಾಡಿ ಬಂದು ಅಭಿಷೇಕ ಮಾಡ್ಬೋದಿತ್ತು. 7 ಗಂಟೆಗೆ ಎದ್ದಿದ್ರೆ ಸಾಕಿತ್ತು, ಬಂದುಬಿಟ್ಟು ಅಭಿಷೇಕ ನೋಡಿ ಒಂದು ಅಷ್ಟಕ ಮಾಡಿಕೊಂಡು 10 ನಿಮಿಷದಲ್ಲಿ ಒಂದು ಅಷ್ಟಕ ಆಗುತ್ತೆ. 10 ನಿಮಿಷ ಸಾಕು ಒಂದು ಅಷ್ಟಕ ಮಾಡ್ಕೊಳ್ಳೋಕ್ಕೆ. ಒಂದು ಅಷ್ಟಕ ಮಾಡ್ಕೊಂಡು ಹೋಗ್ಬೋದಿತ್ತು. ಆದರೆ 8 ಗಂಟೆ ಆದರೂ ಹಾಸಿಗೆನೇ ಬಿಡಲ್ಲ. ಸುಖವಾಗಿದ್ದಾಗ ಭಗವಂತನ ನೆನಪಾಗಲ್ಲ, ಕಷ್ಟ ಬಂದಾಗ ಹೇಳೋಕ್ಕಾಗಲ್ಲ, ಸೊಂಟ ಹಿಡಿದಿರುತ್ತೆ, ಇಲ್ಲ ಬೆನ್ನು ಹಿಡಿದಿರುತ್ತೆ, ಈ ಕೈಕಾಲು ನೋಯ್ತಿರುತ್ತೆ, ವಯಸ್ಸಾಯಿತು. ಏನೇ ಸಾಧಿಸೋದಿದ್ರೂ ಶಕ್ತಿ ಇರುವಾಗ ಸಾಧಿಸ್ಬೇಕು, ಶಕ್ತಿ ಕಡಿಮೆ ಆದಮೇಲೆ ಏನೂ ಮಾಡೋಕ್ಕಾಗಲ್ಲ. ಅವಾಗ ಎಲ್ಲಪ್ಪ ಆಗಲ್ಲ ನನಗೆ, BP ಗುಳಿಗೆ ಐತಿ, ಶುಗರ್ ಗುಳಿಗೆ ಐತಿ. ಆ BP ಶುಗರ್ಗಳಿಗೆ ಇಲ್ದಲೇ ಇದ್ದಾಗ ಭಗವಂತನ ನೆನಪಿಸ್ಕೊಂಡೇ ಇರಲಿಲ್ಲ. ಅವಾಗ ನೆನಪಿಸ್ಕೊಂಡಿದ್ದಿದ್ರೆ BP sugar ಗುಳಿಗೆನೇ ಬರ್ತಿರ್ಲಿಲ್ಲ.
ಕೈಕಾಲು ಗಟ್ಟಿ ಇದ್ದಾಗ, ಬುದ್ಧಿ ಚಲೋ ಇದ್ದಾಗ ಭಗವಂತನಿಗೋಸ್ಕರ ಬೆಳಗ್ಗೆ ಅರ್ಧ ತಾಸು ಕೊಟ್ಟಿದ್ದಿದ್ರೆ, ಬಸ್ತಿಗೆ ಬರೋಕ್ಕೆ ಅರ್ಧ ತಾಸು ತೆಗೆದಿಟ್ಟಿದ್ದಿದ್ರೆ BP sugar ಗುಳಿಗೆನೇ ಬರ್ತಿರಲಿಲ್ಲ ನಿಮ್ಮ ಜೀವನದಲ್ಲಿ. ಅರೆ ಅವಾಗ ಮಾಡಲಿಲ್ಲ. ಸಂಸಾರಿ ಜೀವನದ ಇದೇ ಹಣೆ ಬರ ಇದೆ ಅಂತ ಇದರಿಂದ ಅವರು ಧರ್ಮ ಮಾರ್ಗವನ್ನು ಮರೆತು ಧರ್ಮಾತ್ಮರ ವಿಷಯದಲ್ಲಿ ಇಡಬೇಕಾದ ವಾತ್ಸಲ್ಯ ಭಾವನೆಯನ್ನು ಬಿಟ್ಟು ಬಿಡ್ತಾರೆ. ನೀ ಮಾಡ್ತಿಲ್ಲ, ಹೋಗಲಿ ಬಿಡು, ಮಾಡ್ತಿರೋರ್ಗಾದ್ರು ಸಪೋರ್ಟ್ ಮಾಡು, ಅವ್ರಿಗಾದ್ರು ಸ್ವಲ್ಪ ಸಹಕಾರ ಕೊಡು. ಅದನ್ನು ಮಾಡ್ತಾ ಇಲ್ಲ. ಅವರು ಹಗಲಿರುಳು ಧನ ಸಂಪತ್ತಿಯನ್ನು ಹೆಚ್ಚಿಸುವುದರಲ್ಲಿ ಲಕ್ಷ್ಯವಿಡೋದ್ರಿಂದ ಅವರಿಗೆ ಇಂಥ ಸ್ಥಿತಿ ಉಂಟಾಗುತ್ತೆ. ಲಕ್ಷ ರೂಪಾಯಿ ಧನವಾದ ಕೂಡಲೇ ಕೋಟಿ ರೂಪಾಯಿಗಳ ಇಚ್ಛೆ ಆಗುತ್ತೆ. ಅದನ್ನು ಪೂರ್ಣ ಮಾಡೋದಕ್ಕಾಗಿ ಅನೇಕ ಆರಂಭ ಪರಿಗ್ರಹಗಳನ್ನ ಅವರು ಮಾಡಬೇಕಾಗತ್ತೆ. ಹಾಗೂ ಪಾಪಕರ್ಮದಲ್ಲಿ ಪ್ರವೀಣತೆಯನ್ನು ಹೊಂದಿ ಧರ್ಮದ ಮೇಲಿನ ವಾತ್ಸಲ್ಯವನ್ನು ಪೂರ್ಣವಾಗಿ ಮರೆತು ಬಿಡ್ತಾರೆ. ಒಳ್ಳೆ ಸಂಬಳ ಬರ್ತಿರುತ್ತೆ, 70-80 ಸಾವಿರ ರೂಪಾಯಿ ಸಂಬಳ ಇರುತ್ತೆ ತಿಂಗಳ ಪಗಾರ, ಸಾಕಾಗಲ್ಲ ಅಂತ ಓವರ್ ಟೈಮ್ ಮಾಡ್ತಾರೆ. ನಿಂಗೆ ಅಷ್ಟು ಸಾಕಾಗಲಿಲ್ಲ ಅಂದರೆ ಹೆಂಗೆ? ಹಾಂ, 10,000 ರೂಪಾಯಿ ಮನೆ ಬಾಡಿಗೆ, 25,000 ರೂಪಾಯಿ ಮನೆ ಬಾಡಿಗೆ ಹೇಳ್ತಿದ್ಯಾ? ಮನೆ ಬಾಡಿಗೆ ಎಷ್ಟು ಬೇಕಾದ್ರೂ ಜಾಸ್ತಿ ಆಗ್ಬೋದು, ಆದರೆ ಒಟ್ಟಿನಕ್ಕಂತೂ ಅಷ್ಟೇ ದುಡ್ಡು ಖರ್ಚಾಗುತ್ತಲ್ಲ. ಎಲ್ರಿಗೂ ಊಟದ ಖರ್ಚು ಅಷ್ಟೇ, ಸಿಲಿಂಡರ್ ರೇಟ್ ಅಷ್ಟೇ, ಎಲೆಕ್ಟ್ರಿಕ್ ಬಿಲ್ ಅಷ್ಟೇ, ಹಾಲಿನ ರೇಟ್ ಅಷ್ಟೇ, ತುಪ್ಪದ ರೇಟ್ ಅಷ್ಟೇ. ಅದೇನು ಹೆಚ್ಚು ಕಡಿಮೆ ಆಗಿಲ್ವಲ್ಲ, ಅದೇನು ಹೆಚ್ಚು ಕಡಿಮೆ ಆಗ್ತೇನ? 2 ಬೆಡ್ರೂಮ್ ಬೇಕು ಅಂದರೆ 15,000, 3 ಬೆಡ್ರೂಮ್ ಬೇಕು ಅಂದರೆ 25,000, 1 ಬೆಡ್ರೂಮ್ ಅಂದರೆ 10,000. ದೊಡ್ಡ ದೊಡ್ಡ ಊರಲ್ಲಿ ಇಲ್ಲಲ್ಲ, ಹಾಗೆಲ್ಲ ಇದೆ. ಒಂದು ಕೋಣೆ ಮನೆಗೆ 5,000 ಇವತ್ತು ಆಯಿತು. ಅದನ್ನು ಆ ಕಡೆ ಬಿಟ್ಟು ಅಂತಂದರೆ ಮಿಕ್ಕಿದ್ದೆಲ್ಲ ರೇಟು ಎಲ್ರಿಗೂ ಒಂದೇ ಸಮಾನ ಇದೆಯಲ್ಲ, ಅದೇನು ಹೆಚ್ಚು ಕಡಿಮೆ ಇಲ್ವಲ್ಲ. ಆದ್ದರಿಂದ ನಿನ್ನ ಖರ್ಚನ್ನೇ ಕಡಿಮೆ, ನಿನ್ನ ಆಸೆನೇ ಕಡಿಮೆ ಮಾಡ್ಕೋಲ್ಲ. ಆಸೆ ಕಡಿಮೆ ಮಾಡಿಕೊಂಡೆ ಅಂದರೆ ಹಗಲು ರಾತ್ರಿ ದುಡಿಬೇಕಾಗಲ್ಲ. ಅದರಲ್ಲಿ ಒಂದು ಅರ್ಧ ತಾಸು ತೆಗೆದು ನೀನು ಧರ್ಮಕ್ಕಾಗಿ ಕೊಟ್ಟೆ ಅಂದರೆ, ಧರ್ಮಕ್ಕಾಗಿ ಏನು ಖರ್ಚು ಮಾಡ್ತೀಯಲ್ಲ ಸಮಯ, ಅದಷ್ಟೇ ನಿಂದು. ಅದು ಪುಣ್ಯ ಆಗಿ ನಿನ್ನ ಜೊತೆ ಮುಂದಿನ ಜನ್ಮಕ್ಕೂ ಬರುತ್ತೆ ನಿನ್ನ ಜೊತೇಲಿ. ಆದರೆ ಇಲ್ಲಿ ಏನು ಹಣಕ್ಕೋಸ್ಕರ ಹಪಹಪಿಯಾಗಿ ಹಗಲು ರಾತ್ರಿ ದುಡಿಯೋದು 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 ಅಂದ್ಕೊಂಡು ಮಾಡ್ತಿದ್ಯಾ, ಅದು ನಿನ್ನ ಜೊತೆ ಹಣನೂ ಬರಲ್ಲ, ಪುಣ್ಯನೂ ಸಿಗಲ್ಲ.
ಅದನ್ನು ಹೇಳ್ತಾ ಇದ್ದಾರೆ. ದಾನಾದಿ ಪರೋಪಕಾರಗಳಲ್ಲಿ ಸಹ ಧನ ಖರ್ಚು ಮಾಡುವ ಪ್ರಸಂಗ ಬಂದ ಕೂಡಲೇ ಕೂತ ಸ್ಥಳವನ್ನು ಬಿಟ್ಟು ಮೇಲೆ ಎದ್ದು ಹೋಗುವಂಥ ಮನಸ್ಸಾಗುತ್ತೆ. ಅತಿಶಯವಾದ ಆರಂಭ ಪರಿಗ್ರಹ ತೃಷ್ಣಾದಿಗಳ ಮೂಲಕ ಪ್ರತ್ಯಕ್ಷ ಮುಂದೆ ಬಂದು ನಿಂತಂಥ ನರಕ ಪಾಪ ಸಹ ಅವರಿಗೆ. ಎಲ್ಲಿ ಆಸೆ ಇದೆ ಅಲ್ಲಿ ಪಾಪ ಇದೆ. ಆಸೆ ಇರಬೇಕು, ಅತಿ ಆಸೆ ಆಸೆ ಇರಬೇಕು. ಆಸೆ ಇಲ್ಲದೆ ಮನುಷ್ಯರ ಸಂಸಾರದಲ್ಲಿ ಬದುಕಕ್ಕಾಗಲ್ಲ. ಆದರೆ ಅತಿ ಆಸೆ ನರಕಕ್ಕೆ ಕಾರಣ ಇದೆ. ಆದಲ್ಲಿ ಈ ಪಂಚಮಕಾಲದ ಶ್ರೀಮಂತರ ಬಗ್ಗೆ ವಿಚಾರಿಸೋದೇ ಬೇಡ. ಈ ಪಂಚಮಕಾಲ ಶ್ರೀಮಂತರ ಬಗ್ಗೆ ಹೇಳೋದೇ ಬೇಡ. ಸೂರ್ಯಪ್ರಕಾಶ ಅಂತ ಒಂದು ಗ್ರಂಥ ಇದೆ. ಆ ಗ್ರಂಥದಲ್ಲಿ ಹೇಳಿದ್ದಾರೆ, ಇವತ್ತು ಯಾರ್ಯಾರು ರಾಜಕೀಯ ಮಾಡ್ತಿದ್ದಾರಲ್ಲ ಅವರೆಲ್ಲ ನಿಯಮದಿಂದ ನರಕಕ್ಕೆ ಹೋಗ್ತಾರೆ. ಯಾಕೆಂದ್ರೆ ಅವರು ದ್ರೋಹ ಮಾಡಲು ಇರೋದೇ ಇಲ್ಲ. 1% ಎಲ್ಲರೂ ಒಬ್ಬರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೋದಿ, ಅಡ್ವಾಣಿ ಇಂಥವ್ರು ಕೋಟಿಗೊಬ್ಬರು. ಇನ್ನು ಮಿಕ್ಕವರೆಲ್ಲ ತಪ್ಪು ಮಾಡೋರೆ. ಮತ್ತು ತಪ್ಪು ಮಾಡಿದ ಮೇಲೆ ರಾಜಕೀಯದಲ್ಲಿ ಇರುವಷ್ಟು ಕಷಾಯ, ಕ್ರೋಧ, ಮಾನ, ಮಾಯ, ಲೋಭ ಇನ್ನೆಲ್ಲೂ ಇಲ್ಲ. ಅವ್ರು ಮಾಡುವಷ್ಟು ಪಾಪ ಯಾರೂ ಮಾಡಲ್ಲ. ಅದಕ್ಕೆ ಹಾಗಂತ ಹೇಳಿದ್ದಾರೆ. ಇವೆಲ್ಲ ಏನಾಗುತ್ತೆ, ಅತಿ ಆಸೆಗೆ ಎಲ್ಲದಕ್ಕೂ ಕಾರಣ. ಅವರು ತಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ, ಆದರೆ ತನು ಮನ ಧನಗಳನ್ನು ಧರ್ಮಕ್ಕೆ ಖರ್ಚು ಮಾಡೋದಿಲ್ಲ. ಎಲ್ಲಿ ಹಾರ ತುರಾಯಿ ಸಿಗುತ್ತೆ, ಎಲ್ಲಿ ಮಂಚ ಮೈಕು ಮಾಲ ಸನ್ಮಾನ ಇದೆ ಅಲ್ಲಿಗೆ ಹೋಗಿ ದಾನ ಕೊಡ್ತಾರೆ. ಆದರೆ ಎಲ್ಲಿ ಹೆಸರಿಲ್ಲ ಅಲ್ಲಿ ಕೊಡೋದು, ಅಲ್ಲಿ ಬರೋದು, ಅವ್ರಿಗೆ ಸಹಾಯ ಮಾಡೋದು. ಬೇಕಾದ್ರೆ ಅವ್ನು ಮನೆ ಕೆಲಸ ಮಾಡೋನೇ ಯಾಕಾಗಿರಲಿ, ಅವನಿಗೆ ಕೈ ಬಿಚ್ಚಿ ಅವನಿಗೆ ಸಹಾಯ ಮಾಡೋಕ್ಕೆ ಮನಸ್ಸು ಬರಲ್ಲ. ಆದರೆ ಎಲ್ಲಿ ಸನ್ಮಾನ ಮಾಡ್ತಾರೆ, ಎಲ್ಲಿ ಪತ್ರಿಕೆಯಲ್ಲಿ ಹಾಕ್ತಾರೆ, ಅಲ್ಲಿ ಹೋಗಿ ದಾನ. ಅದರಿಂದ ಅನ್ಯಾಯ, ತೃಷ್ಣ ಮತ್ತು ಆರಂಭ ಇವರು ಇದೆಲ್ಲ ಏನಿದೆ, ಅನ್ಯಾಯ, ತೃಷ್ಣ ಅಂದರೆ ಅತಿ ಆಸೆ, ಆರಂಭ ಮಾಡಿ ದುಡಿಬೇಕು ದುಡಿಬೇಕಂತ ದುಡಿಯುವಂಥದ್ದು, ಇದೆಲ್ಲ ಏನು ಮಾಡಿ ಹಗಲು ರಾತ್ರಿ ಅವರನ್ನು ಕಾಡ್ತಾ ಇದೆ. ಧರ್ಮಾತ್ಮರ ಹಾಗೂ ಸ್ವಂತ ಧರ್ಮಧಾರಣವನ್ನು ಮಾಡೋದರ ವಿಷಯ ಅವರಿಗೆ ಬೇಕಾಗುವುದಿಲ್ಲ. ಅದರಿಂದ ವಾತ್ಸಲ್ಯ ಅಂತಂದ್ರೇನು? ವಾತ್ಸಲ್ಯ ಬರೀ ಮನೇಲಿರುವಂಥ ಅಣ್ಣ ತಮ್ಮ ಅಕ್ಕ ತಂಗಿ ಅಪ್ಪ ಅಮ್ಮ ಇವ್ರಿಗಷ್ಟೇ ಅಲ್ಲ, ಧರ್ಮಾತ್ಮರ ಬಗ್ಗೆನೂ ನಮಗೆ ಪ್ರೀತಿ ವಾತ್ಸಲ್ಯ ಇರಬೇಕು. ಅವರ ಸೇವೆಯನ್ನು ಮಾಡಬೇಕು. ಅವರಿಗೆ ನಮ್ಮೆಲ್ಲ ನಮ್ಮ ಅವ್ರು ಯಾಕೆಂದರೆ ಎಲ್ಲ ಬಿಟ್ಟು ಬಂದಿರ್ತಾರೆ ತ್ಯಾಗಿಗಳು ಅಂದರೆ. ಮನೆ ಬಿಟ್ಟು ಬಂದಾಗ ಅವ್ರನ್ನ ಇನ್ಯಾರು ನೋಡ್ಕೋತಾರೆ? ಸಮಾಜನೇ ಅವ್ರಿಗೆ ಆಧಾರ. ನೀವೇ ಮಾಡಬೇಕು, ನೀವೇ ಮಾಡಬೇಕು ಅಂದಾಗ ಅವ್ರಿಗೆ ಏನು ಬೇಕಾಗುತ್ತೆ? ಊಟ, ಬಟ್ಟೆ, ಪುಸ್ತಕ, ಓದುವಂಥ ಶಾಸ್ತ್ರ, ಬರೆಯುವಂಥ ಪೆನ್ನು, ಅದು ಇದು ಏನೋ ಬೇಕಾಗುತ್ತೆ. ಅಕಸ್ಮಾತ್ ಏನು ಹುಷಾರಿಲ್ಲ, ಒಂಚೂರು ಔಷಧಿ ಬೇಕಾಗುತ್ತೆ. ಅದಷ್ಟನ್ನು ಸ್ವಲ್ಪ ಅವರದ್ದು ಸಹಾಯ ಮಾಡಿದ್ರೆ ಬಹಳ ಪುಣ್ಯ ಆಗುತ್ತೆ. ಯಾಕೆಂದರೆ ಅವರ ಮನೆ ಕಡೆ ಮತ್ತೆ ಧರ್ಮ ಬಿಟ್ಟು ಹೋಗಬೇಕು ಅಂತ ಚಿಂತೆ ಆಗಲ್ಲ ಆವಾಗ. ಯಾಕೆಂದರೆ ಸಮಾಜ ನೋಡ್ಕೋತಾ ಇರುತ್ತೆ, ಸಮಾಜದ ಪ್ರೀತಿ ವಾತ್ಸಲ್ಯ ಅವ್ರಿಗೆ ಸಿಗ್ತಾ ಇರುತ್ತೆ. ಪ್ರೀತಿ ವಾತ್ಸಲ್ಯ ಅಂದರೆ ನೀವೇನು ಅವ್ರನ್ನ ಹಿಡ್ಕೊಂಡು ಮುದ್ದಾಡಬೇಕಾಗಿಲ್ಲ, ಅವ್ರಿಗೆ ಬೇಕಾದಂಥ ಅವಶ್ಯಕತೆಗಳನ್ನು ಮಾಡಿಕೊಡಿ. ಮನೆಗೆ ಇವಾಗ ಬಂದರು, ಅವ್ರು ಬಂದರು, ಬೋರ್ಗಾವ್ನವ್ರು ಬಂದರು, ನೀವು ಕರೆದ್ರಿ, ಕರ್ಕೊಂಡು ಹೋದ್ರಿ, ಮನೆಗೆ ಹೋಗಿ ವಾಸ ಮಾಡಿಸಿರಿ, ಅಣ್ಣನ ಮನೇಲಿ ಇರಿ ಅಂತ ಹೇಳಿ, ಅದು ವಾತ್ಸಲ್ಯ ಇದೆ, ಅದು ಪ್ರೀತಿ ಇದೆ. ಈಗ ಕರ್ಕೊಂಬನ್ನಿ, ಜೊತೆಯಲ್ಲಿ ಕರ್ಕೊಂಡು ಹೋಗಿ ಬಿಡ್ತೀರಾ ನಮ್ಮನ್ನು, ಪ್ರೀತಿ ಇದೆ, ಅದು ವಾತ್ಸಲ್ಯ ಇದೆ. ಶುದ್ಧವಾಗಿ ಅವ್ರಿಗೆ ಆಹಾರ ಕೊಡ್ತೀರಾ, ಅದು ವಾತ್ಸಲ್ಯ ಇದೆ, ಪ್ರೀತಿ ಇದೆ. ಇದನ್ನು ಮಾಡೋದು ಇದೆಲ್ಲ ಏನಿದೆ ಪ್ರವಚನ ವಾತ್ಸಲತ್ವ ಭಾವನೆ. ಇದರಿಂದ ಏನಾಗುತ್ತೆ? ಮುಂದಿನ ಜನ್ಮದಲ್ಲಿ ಸ್ವರ್ಗ ಸಿಗುತ್ತೆ. ಹೇಳಿಲ್ಲ, ಪಂಚಮ ಕಾಲ ಬಹಳ ಕೆಟ್ಟದ್ದಿದೆ. ಈ ಪಂಚಮ ಕಾಲಕ್ಕಿಂತ ಆರನೇ ಕಾಲ, ಷಷ್ಠಮ ಕಾಲ ಇನ್ನೂ ಕೆಟ್ಟದ್ದಿದೆ. ಯಾಕೆ? ಆ ಕಾಲದಲ್ಲಿ ಬೆಂಕಿ ಇರಲ್ಲ, ಆ ಕಾಲದಲ್ಲಿ ಸೂರ್ಯ ಬರಲ್ಲ, ಆ ಕಾಲದಲ್ಲಿ ಹುಲ್ಲು ಗರಿಕೆನೂ ಹುಟ್ಟಲ್ಲ. ಸಸ್ಯಗಳು ಬೆಳಿಬೇಕು ಅಂದರೆ ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕು ಬರಲಿಲ್ಲ ಅಂದರೆ ಸಸ್ಯಗಳು ಬದುಕೋದಿಲ್ಲ. ಸೂರ್ಯನೂ ಇರಲ್ಲ, ಬೆಂಕಿನೂ ಇರಲ್ಲ, ಬೆಂಕಿನೂ ನಂದು ಹೋಗುತ್ತೆ ಈ ಪಂಚಮ ಕಾಲದ ಕೊನೆಯಲ್ಲಿ. ಆಮೇಲೆ ಹುಟ್ಟುವಂಥ ಮನುಷ್ಯರು ಎಷ್ಟೆಷ್ಟು ಎತ್ತರ ಇರ್ತಾರೆ, ತುಳಸಿ ಗಿಡಕ್ಕೆ ಏಣಿ ಹಾಕೊಂಡು ಹತ್ತುತ್ತಾರಂತೆ, ಹಂಗಿರ್ತಾರಂತೆ. ಮತ್ತೇನು ಮಾಡ್ತಾರೆ? ಮನುಷ್ಯ ಮತ್ತು ಮನುಷ್ಯನ ರಕ್ತ ಇರುವಂಥ ಕೀಟಗಳಷ್ಟೇ ಇರ್ತವೆ. ಮನುಷ್ಯ ಮನುಷ್ಯನ ಕಚ್ಚಾ ತಿಂದು ಬದುಕ್ತಾನೆ, ತಿನ್ನಕ್ಕೆ ಬೇರೆ ಏನೂ ಇರಲ್ಲ. ಅಂಥ ಕಾಲದಾಗ ಹುಟ್ಟಬಾರ್ದು ಅಂದರೆ ಧರ್ಮನ ಪ್ರೀತಿ ಮಾಡ್ರಿ. ಧರ್ಮನ ಪ್ರೀತಿ ಮಾಡೋದೇ ಪ್ರವಚನ ವತ್ಸಲತ್ವ ಇದೆ. ಭಗವಂತರು ಹೇಳಿದ ಪ್ರವಚನ ಅಂದರೆ ಭಗವಂತರ ವಾಣಿ, ಅದರ ಮೇಲೆ ಪ್ರೀತಿ ಮಾಡೋದು, ಅದನ್ನು ಎಷ್ಟು ಸಾಧ್ಯ ಅಷ್ಟು ಪಾಲನೆ ಮಾಡೋದೇನಿದೆ ಅದೇ ಪ್ರವಚನ ವತ್ಸಲತ್ವ ಭಾವನೆ ಇದೆ. ಶ್ರೀ ಗುರು ಜಿನವಾಣಿ ಮಾತಾ ಕಿ ಜೈ. ಷೋಡಶಕಾರ ಮಹಾಭಾವನಾ ಕಿ ಜೈ. ಜಿನವಾಣಿ ಮಾತಾ ಕಿ ಜೈ. ಪ್ರಭುದೇವ ತುಮಾರೆ ಪವಿತ್ರ ಮುಖ ಸೆ ನಿಸೃತ ಜೋಶಿ तब वाणी, जग जग मन के मल को धोती, अतः कहाई जिनवाणी। जयवंतो माँ जग में तब तक, जब तक सूरज चांद रहे। शीश नवाते कर्म करो माँ, अब तक हम विषयांतर, अपना हम विषयान। जय बोलो जिनवाणी माता की।